ನಮ್ಮ RCB women's ತಂಡ ನಾಳೆ ಗುಜರಾತ್ ವಿರುದ್ಧ DY Patil ಸ್ಟೇಡಿಯಂನಲ್ಲಿ ಪಂದ್ಯವನ್ನು ಆಡ್ತಾ ಇದೆ. ಈಗಾಗಲೇ ಈ ಒಂದು IPL ನಲ್ಲಿ ನಮ್ಮ RCB ತಂಡ ಸತತ ಎರಡು ಪಂದ್ಯವನ್ನ ಗೆದ್ದುಕೊಂಡು ಪಾಯಿಂಟ್ಸ್ ಟೇಬಲ್ ನಲ್ಲಿ ಅಗ್ರಸ್ಥಾನದಲ್ಲಿದೆ. ಇವಾಗ ಮುಂದಿನ ಪಂದ್ಯ ಗುಜರಾತ್ ವಿರುದ್ಧ ಆಡುತ್ತೆ. ಏನೆಲ್ಲ ಬದಲಾವಣೆ ಆಗುತ್ತೆ, ಯಾರು ಗೆಲ್ಬಹುದು, ಯಾರು ನೆಕ್ ಟು ನೆಕ್ ಸ್ಟ್ರಾಂಗ್ ಆಗಿದ್ದಾರೆ, ಮತ್ತೆ RCB ತಂಡಕ್ಕೆ ಪ್ಲಸ್ ಪಾಯಿಂಟ್ ಏನಾಗುತ್ತೆ ಮತ್ತೆ ವೀಕ್ನೆಸ್ ಏನು ತಿಳ್ಕೊಂಬರೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ರೆ ಹೊಸಬ್ರು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಿನ ಬ್ಲಾಕ್ ಬಟನ್ ಸಬ್ಸ್ಕ್ರೈಬ್ ಇದೆ, ಹೊಸಬ್ರು ಮಾಡ್ಕೊಳ್ಳಿ. ಈ ಒಂದು ಸೀಸನ್ ಅಲ್ಲಿ ನಮ್ಮ RCB ತಂಡ ಬೇರೆ ತಂಡಗಳಿಗೆ ಕಂಪೇರ್ ಮಾಡಿದ್ರೆ ತುಂಬಾನೇ ಸ್ಟ್ರಾಂಗ್ ಆಗಿದೆ. ಮತ್ತೆ ಬ್ಯಾಕ್ ಟು ಬ್ಯಾಕ್ ಎರಡು ಪಂದ್ಯವನ್ನ, ಆಲ್ಮೋಸ್ಟ್ ಮೊದಲನೇ ಪಂದ್ಯ ಸೋಲೋ ಪಂದ್ಯವನ್ನ ಗೆದ್ದು ಪಾಯಿಂಟ್ಸ್ ಟೇಬಲ್ ಅಲ್ಲಿ ಅಗ್ರಸ್ಥಾನಕ್ಕೆ ಹೋಗಿದೆ. ಇವಾಗ ಇದು ಮೂರನೇ ತಂಡ ಗುಜರಾತ್ ವಿರುದ್ಧ ನಮ್ಮ ತಂಡ ಆಡ್ತಾ ಇದೆ. ಬಟ್ ನಮ್ಮ ತಂಡ ಇವಾಗ ಸ್ಟ್ರಾಂಗ್ ಆಗಿದೆ. ನಮ್ಮ ಬಾಲಿಂಗ್ ಲೈನ್ ಕೂಡ ತುಂಬಾನೇ ಚೆನ್ನಾಗಿದೆ. ಬೆಲ್ ಅವರು RCBಗೆ ಬಂದ ಮೇಲೆ ಬಾಲಿಂಗ್ ಲೈನ್ ಕೂಡ ತುಂಬಾ ಚೆನ್ನಾಗಿದೆ. ನಮ್ಮ RCB top order ಓಪನರ್ಗಳು ಇಬ್ರು ಕೂಡ ಸ್ಟ್ರಾಂಗ್ ಆಗಿದ್ದಾರೆ. ನಮಗೆ ಪ್ಲಸ್ ಪಾಯಿಂಟ್ ಆಗುತ್ತೆ. ಇದುವರೆಗೂ ಗುಜರಾತ್ ವಿರುದ್ಧ ನಮ್ಮ ತಂಡ ಆರು ಪಂದ್ಯವನ್ನ ಆಡಿದೆ. ಆರರಲ್ಲಿ ಮೂರು RCB ಗೆದ್ದಿದೆ ಮತ್ತೆ ಮೂರು ಗುಜರಾತ್ ಗೆದ್ದಿದೆ. ಕಳೆದ ಬಾರಿ ಒಂದು RCB ಗೆದ್ದಿದೆ ಮತ್ತೆ ಒಂದು ಗುಜರಾತ್ ತಂಡ ಗೆದ್ದುಕೊಂಡಿದೆ. ಬಟ್ ಆಲ್ಮೋಸ್ಟ್ ಕಳೆದ ಬಾರಿ ಗೆಲ್ಲೋ ಪಂದ್ಯವನ್ನ ಲಾಸ್ಟ್ ಮಿನಿಟ್ ಅಲ್ಲಿ ಸೋತಿತ್ತು ನಮ್ಮ ತಂಡ ಗುಜರಾತ್ ವಿರುದ್ಧ. ಬಟ್ ಇವಾಗ ಈ ಒಂದು ಕರೆಂಟ್ ಸಿಚುವೇಶನ್ ಫಾರ್ಮ್ ಅನ್ನ ನೋಡಿದ್ರೆ ಗುಜರಾತ್ ವಿರುದ್ಧನೂ ಕೂಡ ನಮ್ಮ RCB ಗೆದ್ದು ಬೀಗಲಿದೆ. RCB ತಂಡದಲ್ಲಿ ಅಷ್ಟೊಂದು ದೊಡ್ಡ ಬದಲಾವಣೆ ಇನ್ನೂ ಆಗುವುದಿಲ್ಲ. ಒಟ್ಟಿನಲ್ಲಿ ಈ ಒಂದು ಪಂದ್ಯವನ್ನು ಕೂಡ ನಮ್ಮ RCB ತಂಡನೇ ಗೆಲ್ಲುತ್ತೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯನ ಕಮೆಂಟ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.